ನಮಸ್ಕಾರ ಎಲ್ರಿಗೂ. ಕವಿವಾಣಿ. ಹರಿಯ ಲೀಲೆಯೊಳಹುದು ಸರ್ವಭೂತಗಳೆಸಕ. ಭಗವಂತನ ಲೀಲೆ ಭೂಮಿಯ ಕಣಕಣದಲ್ಲೂ ತೃಣಕಾಷ್ಟದಲ್ಲೂ ಕೂಡ ಇದೆ ಅನ್ನೋದನ್ನು ನಾವು ಒಪ್ಪಬೇಕು. ಹರಿಯುವ ನೀರಿಗೂ ಮೊರವ ಕಡಲಿಗೂ ನಿರುದ್ಯೋಗವಿಲ್ಲ. ನಿಸರ್ಗ ನಿಯಮದ ಮೂಲ ತತ್ವವೇ ನರನಿಗೆ ತಿಳಿದಿಲ್ಲ. ಎಲ್ಲವನ್ನು ತಿಳಿದಿದ್ದೇವೆ, ಎಲ್ಲವನ್ನು ಅರಿತಿದ್ದೇವೆ ಅನ್ನೋ ನಮ್ಮ ಭ್ರಮೆ ತೃಣವನ್ನು ಕೂಡ ನಿಸರ್ಗದ ವಿಷಯದಲ್ಲಿ ನಾವು ತಿಳಿದಿಲ್ಲ ಅನ್ನೋದನ್ನು ಕವಿ ಹೇಳ್ತಾರೆ. ಹರಿಯುವುದು ಸುಲಭವು, ಹೊಲಿಯುವುದು ಕಷ್ಟವು, ಸೃಷ್ಟಿ ಕಷ್ಟವು, ನಾಶ ಸುಲಭ. ನುಡಿಯುವುದು ಸುಲಭವು, ನಡೆಯುವುದು ಕಷ್ಟವು, ಆಟ ಕಷ್ಟವು, ನೋಟ ಸುಲಭ. ಸುಲಭೀಕರಿಸಿಕೊಂಡ ಈ ನಮ್ಮ ಬದುಕಿನಲ್ಲಿ ಸೃಷ್ಟಿ ಅನ್ನುವುದು ಸುಲಭದ ಮಾತಲ್ಲ, ನಾಶ ಮಾತ್ರ ಸುಲಭ. ಆ ಸೃಷ್ಟಿಯನ್ನು ಗೌರವಿಸುವುದರ ಕಡೆಗೆ ನಮ್ಮ ಚಲನವಲನಗಳಿರಬೇಕೇ ಹೊರತು ನಾಶದ ಕಡೆಗಲ್ಲ. ಹಲವರನ್ನು ಮೆಚ್ಚಿಸುವ ಕೆಲಸವೇತಕ್ಕೆ ನಿನಗೆ, ಒಲಿಸು ಹರಿಯನು ನಿನ್ನ ಕೆಲಸವು ಅದು ಸಲೀಸು. ಭಗವಂತನನ್ನು ಮೆಚ್ಚಿಸುವ ಕೆಲಸಗಳನ್ನಷ್ಟೇ ಮಾಡು. ನಾಶ ಯಾವತ್ತೂ ಭಗವಂತ ಮೆಚ್ಚುವಂಥದ್ದಲ್ಲ. ಎಂದಿಗೆ ನಂದು ನನ್ನದು ನಾನು ಅನ್ನುವ ಪರಿವು ಹೆಚ್ಚಾಗುತ್ತದೋ ಅವಘಡಗಳು ಕೂಡ ಅಸಂಖ್ಯ. ಹಲವು ಬೋಧೆಗಳ ಕೇಳಿ ಗೂಗೆತಾ ಕಲಿಯಬಲ್ಲುದೇ ಜ್ಞಾನವ. ನಮಸ್ಕಾರ.